ಮಳೆ ಆದಾಗರ ಕಡೆಕ ನಮ್ಮ ರೈತರಿಗೆ ಗೊಬ್ಬರ ಸರಿಯಾಗಿ ದೊರಕ್ತೆ ಅಂದ್ರೆ ಬೆಳ್ಸಾಕ ಅನುಕೂಲ ಆಗತ್ತೆ.
ನಮಸ್ಕಾರ, ನಾನು BR Naidu. ನಮ್ಮ ಕರ್ನಾಟಕದ ಅನ್ನದಾತನಿಗೆ ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಆಗ್ತಿರುವ ಅನ್ಯಾಯದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ರೈತ ಬಿಸಿಲಿಗೆ ಬಸವಳಿದು ಮಳೆಗೆ ತೊಯ್ದು ನಾಳೆ ಬೆಳೆ ಹೇಗಾಗುತ್ತೋ ಅನ್ನೋ ಚಿಂತೆಯಲ್ಲಿದ್ದಾನೆ. ಜಮೀನುಗಳಲ್ಲಿ ರೈತರು ಕೆಲಸ ಮಾಡೋ ದೃಶ್ಯಗಳು ಕಾಣಬೇಕಾಗಿತ್ತು. ಆದ್ರೆ ಬೆಳೆಗಳು ಅನಾಥವಾಗಿ ರಸಗೊಬ್ಬರಕ್ಕಾಗಿ ಕಾಯುತ್ತಿವೆ. ರೈತರು ಯೂರಿಯಾ ಚೀಲಕ್ಕಾಗಿ ಕ್ಯೂ ಕಟ್ಟಿ ನಿಂತಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಬೇರೆ ಯಾರು ಅಲ್ಲ, ಕೇಂದ್ರ ಬಿಜೆಪಿ ಸರ್ಕಾರ. ಕರ್ನಾಟಕದಲ್ಲಿ ಸುಮಾರು 83 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಗುರಿ ಇತ್ತು. ಆದ್ರೆ ಈ ಬಿಜೆಪಿ ಪಕ್ಷದ ನಾಯಕರುಗಳ ಹೇಳಿಕೆಗಳನ್ನ ಕೇಳ್ತಿದ್ರೆ ಅವರು ಚೆನ್ನಾಗಿ ಕಿವಿಗೆ ಹೂವಿಡ್ತಾರೆ ಅಂತ ಹೇಳಿ ಗೊತ್ತಾಗ್ತದೆ. ನಿಮ್ಗೆಲ್ಲ ನೆನಪಿರ್ಬೋದು, ಮೊದಲ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ರೈತರ ಹಸಿರು ಸಾಲು ಹಾಕೊಂಡಿದ್ದೇನು, ಉಳುವ ಯೋಗಿಯ ನೋಡಲ್ಲಿ ಎಂಬ ಗೀತೆಯನ್ನು ರೈತ ಗೀತೆ ಅಂತ ಘೋಷಿಸಿದ್ದೇನು, ಇದೆಲ್ಲ ನಾಟಕಗಳನ್ನ ಆಡ್ಬಿಟ್ಟು ರೈತರ ರಸಗೊಬ್ಬರ ಕೇಳಕ್ ಬಂದ್ರೆ ಗುಂಡೊಡೆದಿದ್ದು ಇದೇ ಯಡಿಯೂರಪ್ಪನವ್ರ ಸರ್ಕಾರ. ಈಗ ಮಾಡ್ತಿರೋದು ಅಂತದ್ದೇ. ಕೇಂದ್ರ ಸರ್ಕಾರದಿಂದ ಕೊಡಬೇಕಾಗಿದ್ದ ರಸಗೊಬ್ಬರನ್ನ ಕೊಡದೆ ರೈತರ ಬದುಕಿಗೆ ಬೆಂಕಿ ಹಚ್ಚೋಕ್ ಹೊರಟಿದೆ ಈ ಕೇಂದ್ರ ಬಿಜೆಪಿ ಸರ್ಕಾರ.
ಆಗಸ್ಟ್ ತಿಂಗಳಲ್ಲಿ 2,28,000 ಬರಬೇಕು. ಈ 7 ದಿವಸದಲ್ಲಿ 30,000 ಮಾತ್ರ ತಲುಪಿದೆ. ನಾ ಅಶೋಕ್ ಹೇಳಿದ್ರು ಅರ್ಥ ಆಗಲ್ಲ, ಡಾಕ್ಟರ್ ಸುಧಾಕರ್ಗೆ ಹೇಳಿದ್ರು ಅರ್ಥ ಆಗಲ್ಲ. ಏನ್ ಮಾಡ್ಬೇಕು ನಾನು ಅಂತ ನನಗೂ ಕನ್ಫ್ಯೂಸ್.
ಸಂತೋಷದ ಸಂಗತಿ ಅಂದ್ರೆ ಈಗಾಗಲೇ ಸುಮಾರು 82 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. ಮಳೆ ಕೂಡ ಚೆನ್ನಾಗಿ ಆಗ್ತಿದೆ. ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡ ರಾಜ್ಯ ರೈತರಿಗೆ ಎಲ್ಲಾ ರೀತಿಯ ಪ್ರೋತ್ಸಾಹ ನೀಡ್ತಿದೆ. ಆದ್ರೆ ಕೇಂದ್ರ ಬಿಜೆಪಿ ಸರ್ಕಾರ ಜುಲೈ ಹೊತ್ತಿಗೆ 12 ಲಕ್ಷ ಮೆಟ್ರಿಕ್ ಯೂರಿಯಾ ಸಪ್ಲೈ ಮಾಡುವುದಾಗಿ ಮಾತು ಕೊಟ್ಟಿತ್ತು. ಆದ್ರೆ ಈಗಿನ ತನಕ ಅರ್ಧದಷ್ಟು ಕೂಡ ಪೂರೈಕೆ ಆಗಿಲ್ಲ. ಈ ಅನ್ಯಾಯದಿಂದಾಗಿ ರೈತರು ಬೆಳೆದಿರೋ ಬೆಳೆಗಳಲ್ಲಿ ಕೇಂದ್ರ ಸರ್ಕಾರದಿಂದ ಯೂರಿಯಾ ಸಪ್ಲೈ ಕಡಿಮೆ ಇರೋದ್ರಿಂದ ರೈತರು ಆಲ್ರೆಡಿ ಬಿತ್ತನೆ ಮಾಡಿರೋ ಬೆಳೆಗಳಲ್ಲಿ ಅರ್ಧದಷ್ಟು ಇಳುವರಿ ಕಡಿಮೆ ಆಗುವ ಸಂಭವ ಇದೆ. ಇದನ್ನು ಕರ್ನಾಟಕದಿಂದ ಆಯ್ಕೆ ಆಗಿರುವ ಎಲ್ಲ ಬಿಜೆಪಿ ಸಂಸದರು, ಜೆಡಿಎಸ್ ಸಂಸದರು ಅರ್ಥ ಮಾಡಿಕೊಂಡು ಅವರ ಪಕ್ಷದ ಕೇಂದ್ರ ಮಂತ್ರಿಗಳ ಜೊತೆಗೂಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಮಾಡಿ ಕರ್ನಾಟಕಕ್ಕೆ ಬರಬೇಕಾಗಿದ್ದ ಯೂರಿಯಾ ಸಪ್ಲೈ ಅನ್ನು ಕೂಡಲೇ ಕೊಡಿಸಬೇಕು. ಇದನ್ನೇ ಒತ್ತಾಯಿಸಿ ಆಲ್ರೆಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಮಾಡಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳಾದ ರಂದೀಪ್ ಸುರ್ಜೇವಾಲಾ ಅವರು ಕೂಡ ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಪತ್ರ ಬರೆದು ಯೂರಿಯಾವನ್ನು ಪೂರೈಸಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ಈ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ಕೋಬೇಕು. ಕೇಂದ್ರ ಬಿಜೆಪಿ ಸರ್ಕಾರ ಘೋಷಣೆ ಮಾಡಿರೋ ಯೂರಿಯಾದಲ್ಲಿ ಬಾಕಿ ಇರುವ ಯೂರಿಯಾವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಕರ್ನಾಟಕದ ರೈತರ ತಾಳ್ಮೆ ಪರೀಕ್ಷಿಸೋಕ್ ಮುಂಚೆ ನಮ್ಮ ನೆರೆಹೊರೆ ರಾಷ್ಟ್ರಗಳಲ್ಲಿ ಆಗಿರೋ ಆಗ್ತಿರೋ ಅನಾಹುತವನ್ನು ಒಮ್ಮೆ ನೆನೆಸ್ಕೊಂಡು ಸೂಕ್ತ ನಿರ್ಧಾರವನ್ನು ಕೇಂದ್ರ ಬಿಜೆಪಿ ಸರ್ಕಾರ ತಗೋಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.